ಗೀತಾ ಮಹಾತ್ಮೆ. ಭಗವದ್ಗೀತೆಯ 4ನೇ ಅಧ್ಯಾಯದಲ್ಲಿ ಭಗವಂತ ಅರ್ಜುನನಿಗೆ ಜ್ಞಾನ, ಕರ್ಮ ಮತ್ತು ಸನ್ಯಾಸದ ವಿವರಣೆಗಳನ್ನು ಕೊಡುತ್ತಾ 5ನೇ ಅಧ್ಯಾಯದಲ್ಲಿ ಕರ್ಮ ಸನ್ಯಾಸ ಯೋಗದ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಟ್ಟಿದ್ದಾನೆ. ಕರ್ಮ ಹೇಗಿರಬೇಕು, ಯಾವ ಕರ್ಮವನ್ನು ಮಾಡಬೇಕು, ಯಾವುದನ್ನು ಮಾಡಬಾರದು ಎಂಬುದನ್ನು ಇಲ್ಲಿ ತಿಳಿಸಿದ್ದಾನೆ. ನಮ್ಮ ಬದುಕಿನಲ್ಲಿ ನಾವು ಎದುರಿಸುವ ಹಲವಾರು ಬದಲಾವಣೆ ಮತ್ತು ಅದನ್ನು ಸುಲಭವಾಗಿ ನಿರ್ವಹಿಸುವ ದಾರಿಯನ್ನು ಭಗವದ್ಗೀತೆಯಲ್ಲಿ ಕಾಣಬಹುದು. ಇದರಿಂದ ಬದುಕಿನಲ್ಲಿ ಉತ್ತಮ ಪರಿವರ್ತನೆಗಳಾಗಬಹುದು. ಜೀವನದಲ್ಲಿ ನಮ್ಮನ್ನು ಅಮೃತತ್ವದ ಕಡೆಗೆ ಕೊಂಡೊಯ್ಯುವ ಅಮೃತದ ರಸಬಿಂದುವೇ ಭಗವಂತನ ಈ ಉಪದೇಶಾಮೃತ. 5ನೇ ಅಧ್ಯಾಯದ 4ನೇ ಶ್ಲೋಕದಲ್ಲಿ ಅರ್ಜುನನ ಕರ್ಮಯೋಗ ಶ್ರೇಷ್ಠವೋ ಅಥವಾ ಸನ್ಯಾಸ ಯೋಗ ಶ್ರೇಷ್ಠವೋ ಎಂಬ ಪ್ರಶ್ನೆಗೆ ಭಗವಂತ ಈ ರೀತಿಯಾಗಿ ಹೇಳುತ್ತಾನೆ. ಸಾಂಖ್ಯಯೋಗೌ ಪೃಥಕ್ ಬಾಲಾಃ ಪ್ರವದಂತಿ ನ ಪಂಡಿತಾಃ ಏಕಮಪ್ಯಾಸ್ಥಿತಃ ಸಮ್ಯಕ್ ಉಭಯೋರ್ವಿಂದತೆ ಫಲಂ. ಪ್ರತಿಯೊಬ್ಬ ವ್ಯಕ್ತಿಯು ತಮ್ಮ ವಿಹಿತ ಕರ್ಮಗಳನ್ನು ಸರಿಯಾದ ಸಮಯಕ್ಕೆ ನಿರ್ವಂಚನೆಯಿಂದ ಮಾಡಬೇಕು. ಸಾಂಖ್ಯಯೋಗ ಮತ್ತು ಕರ್ಮಯೋಗ ಬೇರೆ ಬೇರೆ ಎಂದು ತಿಳಿಯುವವನು ಮೂರ್ಖನು. ಬದುಕಿನಲ್ಲಿ ಎರಡನ್ನೂ ಒಂದೇ ರೀತಿಯಲ್ಲಿ ಸಮಬುದ್ಧಿಯಿಂದ ಪಾಲನೆ ಮಾಡಬೇಕು. ಅದರಲ್ಲೂ ಸಂಸಾರದಲ್ಲಿದ್ದುಕೊಂಡು ತನ್ನ ವಿಹಿತ ಕರ್ಮ ಮಾಡುವವನು ಸರ್ವಶ್ರೇಷ್ಠನು. ಅವನು ತನ್ನ ಕರ್ಮದ ಮೂಲಕ ಜ್ಞಾನಿಯ ಸ್ಥಾನಕ್ಕೆ ಏರುತ್ತಾನೆ. ಕರ್ಮಯೋಗದ ಸಹಾಯವಿಲ್ಲದೆ ಸನ್ಯಾಸವನ್ನು ಸೇರುವುದು ಕಷ್ಟ. ಸಾಂಖ್ಯಯೋಗ ಮತ್ತು ಕರ್ಮಯೋಗದಲ್ಲಿ ಯಾವುದಾದರೂ ಒಂದನ್ನು ಮಾಡಿದರೂ ಅವನು ಎರಡನ್ನೂ ಮಾಡಿದ ಸ್ಥಾನಕ್ಕೆ ಏರುತ್ತಾನೆ. ಯಾಕೆಂದರೆ ಅವು ಎರಡೂ ಒಂದಕ್ಕೊಂದು ಪೂರಕವಾಗಿವೆ. ಅರ್ಜುನನು ಯೋಧನಾಗಿದ್ದರೂ ತನ್ನ ಕರ್ತವ್ಯದ ಬಗ್ಗೆ ನೈತಿಕ ಮತ್ತು ಭಾವನಾತ್ಮಕ ಸಂದಿಗ್ಧತೆಗಳಲ್ಲಿ ಮುಳುಗಿ ಅದರಿಂದ ಹೊರಬರಲು ಸರಿಯಾದ ದಾರಿ ಕಾಣದೆ ಪರಿತಪಿಸುತ್ತಾನೆ. ಅರ್ಜುನನ ಪ್ರಶ್ನೆಯ ಸರಮಾಲೆಗಳಿಗೆ ಉತ್ತರಿಸುವ ಭಗವಂತ ನಮ್ಮ ಜೀವನದಲ್ಲಿ ನಾವು ಕೂಡ ಅನುಸರಿಸಲು ಬೇಕಾದ ಉತ್ತಮ ಜೀವನ ಶೈಲಿಗಳನ್ನು ಎತ್ತಿ ತೋರಿಸುತ್ತಾನೆ. ಯಾವ ವ್ಯಕ್ತಿ ಎಲ್ಲವನ್ನೂ ತ್ಯಜಿಸಿದವನಾಗಿರುತ್ತಾನೋ ಅವನು ಎಲ್ಲ ಬಂಧನದಿಂದ ಮುಕ್ತನಾಗಿ ಜೀವನದ ಯಥಾರ್ಥವನ್ನು ಅಂದರೆ ಸತ್ಯವನ್ನು ಕಂಡು ಮೋಕ್ಷವನ್ನು ಪಡೆಯುತ್ತಾನೆ. ಜ್ಞಾನ ಕರ್ಮ ಸನ್ಯಾಸ ಯೋಗದಲ್ಲಿ ಜ್ಞಾನ, ಕರ್ಮ ಮತ್ತು ತ್ಯಾಗದ ವಿಚಾರಗಳನ್ನು ಹಾಗೂ ಆಧ್ಯಾತ್ಮಿಕ ಜ್ಞಾನೋದಯ ಮತ್ತು ಆತ್ಮ ಸಾಕ್ಷಾತ್ಕಾರದ ವಿಷಯಗಳನ್ನು ಶ್ರೀಕೃಷ್ಣ ಅರ್ಜುನನಿಗೆ ಮನದಟ್ಟು ಮಾಡಿಸಿ ಅವನನ್ನು ಕ್ರಿಯಾಶೀಲನನ್ನಾಗಿ ಮಾಡಿಸುತ್ತಿದ್ದಾನೆ. ಹರಿ ಓಂ.